ರಾಜ್ಯ ಸರ್ಕಾರದಲ್ಲಿ ಸಚಿವ ವರ್ಸಸ್ ಶಾಸಕರ ಫೈಟ್ ತಾರಕಕ್ಕೇರಿದೆ. ಸರ್ಕಾರ ರಚನೆಯಾದಾಗಿನಿಂದ ಸಚಿವರು ಮತ್ತು ಶಾಸಕರ ನಡುವೆ ತಿಕ್ಕಾಟ ನಡೆಯುತ್ತಲೇ ಇದೆ. ಇತ್ತೀಚೆಗೆ ಜಿಲ್ಲಾವಾರು ಸಚಿವರು ಮತ್ತು ಶಾಸಕರು ಯುದ್ಧ ಆರಂಭಿಸಿದ್ದಾರೆ. ಅನುದಾನ ಸಿಗದೆ ಶಾಸಕರು ಕಂಗಾಲಾಗಿದ್ದು, ಸಚಿವರ ಕಾರ್ಯವೈಖರಿ ಶಾಸಕರ ಕೋಪದ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಕಲಬುರಗಿಯಲ್ಲಿ Priyank Kharge versus BR Patil cold war ನಡೀತಿದ್ರೆ, ದಾವಣಗೆರೆಯಲ್ಲಿ ಎಸ್ಎಸ್ ಮಲ್ಲಿಕಾರ್ಜುನ ವಿರುದ್ಧ ಬಸವರಾಜ ಶಿವಗಂಗಾ ಸಿಡಿದು ಬೀಳ್ತಿದ್ದಾರೆ. ಕೋಲಾರದಲ್ಲಿ ಬೈರತಿ ಸುರೇಶ್ ವಿರುದ್ಧ ಕೆವೈ ನಂಜೇಗೌಡ ಮತ್ತು ಎಸ್ಎನ್ ನಾರಾಯಣಸ್ವಾಮಿ ಸಿಡಿದು ಬೀಳ್ತಿದ್ದಾರೆ. ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ವಿರುದ್ಧ ಬೇಳೂರು ಗೋಪಾಲಕೃಷ್ಣ ತೊಡೆ ತಟ್ಟಿದ್ರೆ, ತುಮಕೂರಿನಲ್ಲಿ ಪರಮೇಶ್ವರ್ ಕೆಎನ್ ರಾಜಣ್ಣ ವಿರುದ್ಧ ಎಸ್ಆರ್ ಶ್ರೀನಿವಾಸ್ ತೊಡೆ ತಟ್ತಿದ್ದಾರೆ. ಬೆಳಗಾವಿಯಲ್ಲಿ ಒಂದೆಡೆ ಸತೀಶ್ ಜಾರಕಿಹೊಳಿ ವಿರುದ್ಧ ಲಕ್ಷ್ಮಣ್ ಸವದಿ ಕತ್ತಿ ಮಸಿತಾ ಇದ್ರೆ, ಇತ್ತ ಹೆಬ್ಬಾಳ್ಕರ್ ವಿರುದ್ಧ ಆಸಿಫ್ ಸೇಠ್ ಉರಿದು ಬೀಳ್ತಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಂಕಾಳು ವೈದ್ಯ ವಿರುದ್ಧ ಆರ್ವಿ ದೇಶಪಾಂಡೆ ಸಿಡಿಮಿಡಿಗೊಂಡಿದ್ದಾರೆ. ಸಚಿವರ ವಿರುದ್ಧ ಹಿರಿಯ ಶಾಸಕರು ತಿರುಗಿ ಬಿದ್ದಿದ್ದು, ಇದಕ್ಕೆ ಸಚಿವರ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪಿಸಲಾಗ್ತಿದೆ. ಸಚಿವರ ಹಿರಿಯ ಶಾಸಕರನ್ನ ಸರಿಯಾಗಿ ನಡೆಸಿಕೊಳ್ತಿಲ್ಲ. ಸಚಿವರು ಯಾರೂ ಕೂಡ ಶಾಸಕರ ಕೈಗೆ ಸರಿಯಾಗಿ ಸಿಗ್ತಿಲ್ಲ. ಶಾಸಕರ ಶಿಫಾರಸು ಪತ್ರಗಳಿಗೆ ಸಚಿವರು ಮಾನ್ಯತೆ ನೀಡ್ತಾ ಇಲ್ಲ ಎಂದು ಆರೋಪಿಸಲಾಗ್ತಿದೆ. ಶಾಸಕರ ಕ್ಷೇತ್ರಗಳಿಗೆ ಅನುದಾನ ಸಿಗ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಸಚಿವರು ಅವರ ಕ್ಷೇತ್ರಕ್ಕೆ ಮಾತ್ರ ಅನುದಾನ ತಗೊಂಡು ಹೋಗ್ತಾರೆ. ಜಿಲ್ಲೆಯಲ್ಲಿ ಇನ್ನುಳಿದ ಕ್ಷೇತ್ರಗಳಿಗೆ ಏನೂ ಸಿಗ್ತಾ ಇಲ್ಲ ಅಂತ ಶಾಸಕರು ಆರೋಪಿಸುತ್ತಿದ್ದಾರೆ. ಸಚಿವರಾಗಿ ಇಡೀ ಜಿಲ್ಲೆ ಬಗ್ಗೆ ಚಿಂತನೆ ಮಾಡ್ತಿಲ್ಲ, ಬದಲಿಗೆ ಕೇವಲ ಅವರವರ ಕ್ಷೇತ್ರಗಳಿಗೆ ಮಾತ್ರ ಒತ್ತು ನೀಡ್ತಿದ್ದಾರೆ ಎಂದು ಸಚಿವರ ವಿರುದ್ಧ ಶಾಸಕರು ಅಸಮಾಧಾನ ಹೊರಹಾಕ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.